ನಾಳೆ ನಿಮಗೆ ದ್ವಿತೀಯ ಪಿಯುಸಿಯ ಪೂರ್ವ ಸಿದ್ಧತಾ ಪರೀಕ್ಷೆ ಹಿಸ್ಟ್ರಿಗೆ ಸಂಬಂಧಪಟ್ಟಂಥ ಪ್ರಶ್ನೆ ಪತ್ರಿಕೆ ಇರುತ್ತೆ. ಅಲ್ಲಿರುವಂಥ ಇನ್ನು ಮುಂಜಾನೆ ಈ ಪ್ರಶ್ನೆಗಳನ್ನ ನೋಡ್ಕೊಂಡು ಹೋಗಿ ನಿಮಗೆ ನೆನಪಾಗುತ್ತೆ. ಸೊ ನಿಮಗೆ ಎಮ್ ಸಿ ಕ್ಯೂಗಳನ್ನು ಈಸಿಯಾಗಿ ಬರ್ಕೊಳ್ತೀರಾ. ಅಲ್ಲಿ ಇಂಡಿಯಾ ಎಂಬ ಪದವನ್ನು ಯಾವ ಭಾಷೆಯಿಂದ ಬಂದಿದೆ ಅಂದರೆ ಗ್ರೀಕ್ ಭಾಷೆಯಿಂದ ಬಂದಿದೆ. ಸಿಂಧೂ ನಾಗರಿಕತೆಯ ಹಡಗುಕಟ್ಟೆ ಎಲ್ಲಿ ಪತ್ತೆಯಾಗಿದೆ ಅಂದರೆ ಲೋಥಾಲ್ ಎಂಬ ಪ್ರದೇಶದಲ್ಲಿ ಪತ್ತೆಯಾಗಿದೆ. ವೇದ ಎಂದರೆ ಏನು ಅಂದರೆ ಜ್ಞಾನ. ವರ್ಧಮಾನ ಮಹಾವೀರ ಜನಿಸಿದ ಸ್ಥಳ ಕುಂದಗ್ರಾಮ. ಮೌರ್ಯ ರಾಜ ರಾಜಧಾನಿ ಅಂದರೆ ಪಾಟ್ಲಿಪುತ್ರ. ಭಾರತ ಗಿಣಿ ಎಂದು ಯಾರನ್ನು ಕರೀಸಲಾಗಿದೆ ಅಂದರೆ ಅಮೀರ್ ಖಸ್ರವನ್ನು ಕರಿತೀವಿ. ಶಂಕರಾಚಾರ್ಯರ ಸಿದ್ಧಾಂತ ಅಂದರೆ ಅದ್ವೈತ ಸಿದ್ಧಾಂತ. ಮೂರನೇ ಆಂಗ್ಲೋ ಮೈಸೂರು ಯುದ್ಧವನ್ನು ಅಂತ್ಯಗೊಳಿಸಿದ ಒಪ್ಪಂದ ಅಂದರೆ ಶ್ರೀರಂಗಪಟ್ಟಣದ ಒಪ್ಪಂದ. ಸೋರಿಕೆ ಸಿದ್ಧಾಂತವನ್ನು ಪ್ರತಿಪಾದಿಸುವವರು ಯಾರಪ್ಪ ಅಂದರೆ ಆಪ್ಷನ್ ಸಿ ಡಿ ದಾದಾಬಾಯಿ ನವರೋಜಿ ಆಗಿರ್ತಾರೆ. ಆಲೂರು ವೆಂಕಟರಾಯರ ಪ್ರಸಿದ್ಧ ಕೃತಿ ಅಂದರೆ ಕರ್ನಾಟಕ ಗತವೈಭವ ಅಂತ ಕರಿತೀವಿ. ಇನ್ನು ಅಲ್ಲಿ ಬೆಟ್ಟ ಸ್ಥಳಗಳಲ್ಲಿ ಕೊಟ್ಟಂಥ ಪ್ರಶ್ನೆ ಅಂದರೆ ಕುಶಾನ ಪ್ರಸಿದ್ಧ ದೊರೆ ಕಾನಿಷ್ಕ. ಡ್ಯಾಶ್ ಗುಪ್ತ ಸಂತತಿ ಸ್ಥಾಪಕ ಶ್ರೀಗುಪ್ತ. ಐನ್ ಅಕ್ಬರಿ ಎಂಬ ಗ್ರಂಥವನ್ನು ಬರೆದವರು ಅಬುಲ್ ಫಜಲ್. ಸಹಾಯಕ ಸೈನ್ಯ ಪದ್ಧತಿಯನ್ನು ಜಾರಿಗೊಳಿಸಿದವರು ಲಾರ್ಡ್ ವೆಲೆಸ್ಲಿ. ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ಸಿನ ಪ್ರಥಮ ಅಧಿವೇಶನ ಬಾಂಬೆ ಸ್ಥಳದಲ್ಲಿ ನಡೆಯಿತು. ಇನ್ನು ಹೊಂದಿಸಿ ಬರೆಯುವ ಪ್ರಶ್ನೆ ನೋಡ್ಕೊಳ್ಳಿ. ರವಿಕೀರ್ತಿ ಎಂಬುವನು ಐಹೊಳೆ ಶಾಸನ ಸ್ಥಾಪಿಸ್ತಾನೆ. ಪನ್ನವನ್ನ ಉಭಯ ಕವಿ ಚಕ್ರವರ್ತಿ ಎಂದು ಕರಿತೀವಿ. ಎರಡನೇ ಇಬ್ರಾಹಿಂ ಆದಿಶಾಹನ ನಾವು ಜಗದ್ಗುರು ಬಾದಶಾ ಅಂತ ಕರಿತೀವಿ. ರಾ ರಾಜಾರಾಮ್ ಮೋಹನ್ ರಾಯರನ್ನ ನಾವು ಅವ್ರು ಏನು ಮಾಡಿದ್ದಾರೆ ಅಂದರೆ ಬ್ರಹ್ಮ ಸಮಾಜನ ಸ್ಥಾಪಿಸ್ತಾರೆ. ಗಂಗಾಧರ ದೇಶಪಾಂಡೆಯನ್ನ ಕರ್ನಾಟಕದ ಕೇಸರಿ ಎಂದು ನಾವು ಕರಿತೀವಿ. ಇನ್ನು ಒಂದಂಕದ ಪ್ರಶ್ನೆ, ರಾಷ್ಟ್ರಕೂಟರ ರಾಜಧಾನಿ ಯಾವುದು ಅಂದರೆ ಅಲ್ಲಿ ಕೂಡ ನಿಮಗೆ ಇರುತ್ತೆ. ರಾಜಧಾನಿಯನ್ನು ಪಾಂಡಿಚೇರಿ ಅಂತ ಕೊಟ್ಟಿದ್ದಾರೆ, ಬರೆದಿದೆ. ಕುಡವಲೆ ಅಂದರೆ ಅದೃಷ್ಟದ ವಾಕ್ಯ ಅಥವಾ ಅಂತ ಬರಿತೀವಿ ನಾವು. ಇನ್ನು ಇಲ್ಲಿ ನೋಡ್ಕೊಳ್ಳಿ, ಜ್ಞಾನಶಾಸ್ತ್ರ ಅಂದರೆ ನಾಣ್ಯಗಳ ಅಧ್ಯಯನ, ವೇದ ಅಂದರೆ ಜ್ಞಾನ. ಹಾಗೆ ವರ್ಧಮಾನನಿಗೆ ಜ್ಞಾನದ ಸ್ಥಳ ಕುಂದಗ್ರಾಮ. ಐಹೊಳೆ ಶಾಸನ ರಚಿಸಿದವರು ರವಿಕೀರ್ತಿ. ತಾಜ್ ಮಹಲ್ ಪ್ರಧಾನ ಶಿಲ್ಪಿ ಶಹಜಾನ್. ಮರಾಠರ ರಾಜ್ಯದ ಸ್ಥಾಪಕ ಶಿವಾಜಿ ಅಥವಾ ತಂದೆ ತಾಯಿ ಅಂದರೆ ಜಿಜಾಬಾಯಿ ಮತ್ತು ಶಹಜ್ ಭೋಸ್ಲೆ. ಬಸವೇಶ್ವರ ಜನ್ಮಸ್ಥಳ ಬಾಗೇವಾಡಿ. ಭಾರತದಲ್ಲಿ ಫ್ರೆಂಚರ ರಾಜಧಾನಿ ಪಾಂಡಿಚೇರಿ. ಬ್ರಹ್ಮಸಭಾ ಸ್ಥಾಪಕರು ರಾಜಾರಾಮ್ ಮೋಹನ್ ರಾಯ್. ಏಕೀಕರಣದ ನಂತರ ಮೈಸೂರಿನ ಪ್ರಥಮ ಮುಖ್ಯಮಂತ್ರಿ ಎಸ್ ನಿಜಲಿಂಗಪ್ಪ. ಇನ್ನು ಖಾಲಿ ಬಿಟ್ಟ ಸ್ಥಳ ನೋಡ್ಕೊಳ್ಳಿ. ಕ್ಷೇತ್ರ ಎಂದರೆ ಉಳುಮೆ ಮಾಡಿ ಭೂಮಿ. ಬೀದರ್ನಲ್ಲಿ ಮದ್ರಾಸ ನಿರ್ಮಿಸಿದವರು ಅಂದರೆ ಮೊಹಮ್ಮದ್ ಗವಾನ್. ಶಂಕರಾಚಾರ್ಯರ ಜನ್ಮಸ್ಥಳ ಕೇರಳದ ಕಾಲಡಿ. ಆರ್ಯ ಸಮಾಜ ಸ್ಥಾಪಕ ಸ್ವಾಮಿ ದಯಾನಂದ ಸರಸ್ವತಿ. ಪುನಃ ಒಪ್ಪಂದಕ್ಕೆ ಸಾವಿರದ ಒಂಬೈನೂರ ಮೂವತ್ತೆರಡರಲ್ಲಿ ಗಾಂಧೀಜಿ ಮತ್ತು ಅಂಬೇಡ್ಕರ್ ಅವರು ಸಹಿ ಹಾಕ್ತಾರೆ. ಹಾಗೆ ಇಲ್ಲಿ ನೋಡ್ಕೊಳ್ಳಿ, ಆರ್ಯರು ಸಂಪತ್ತೆಂದು ಪರಿಗಣಿಸಿದ್ದು ಜಾನುವಾರುಗಳನ್ನು ಅಂತ ಕರಿತೀವಿ. ಇನ್ನು ಸರಿಯಾದ ಜೋಡಿಯನ್ನು ಜೋಡಿಸಿ ಅಂದರೆ ಪಟ್ಟದಕಲ್ಲಿರುವಂಥ ಗುಹಾಂತರ ದೇವಾಲಯ ಇರುತ್ತೆ. ಹಾಗೆ ಹಳದಿ ಘಾಟ್ ಕದನ ಯಾವಾಗ ನಡೀತೆ ಅಂದರೆ ಸಾವಿರದ ಐನೂರ ಎಪ್ಪತ್ತಾರಲ್ಲಿ ನಡೆಯುತ್ತೆ. ಇನ್ನು ಸಹಾಯಕ ಸೈನ್ಯ ಪದ್ಧತಿಯನ್ನು ಈ ಬಗೆಯ ಹೇಳಿಕೆ ತಪ್ಪಾಗಿ ಕೊಟ್ಟಿರ್ತಾನೆ. ಅಲ್ಲಿ ಲಾರ್ಡ್ ಡಲ್ಹೌಸಿಯು ಸಾವಿರದ ಏಳ್ನೂರ ತೊಂಬತ್ತೆಂಟರಲ್ಲಿ ಈ ನೀತಿಯನ್ನು ಪರಿಚಯಿಸ್ತಾನೆ. ಇನ್ನು ಎರಡಂಕದಲ್ಲಿ ನಿಮಗೆ ಹಾಗೆ ಹತ್ತಂಕ ಪ್ರಶ್ನೆಯಲ್ಲಿ ಬುದ್ಧನ ಜೀವನ ಮತ್ತು ಬೋಧನೆ ಚಿತ್ರಿಸಿ, ಗುಪ್ತರ ಕಾಲವನ್ನು ಸುವರ್ಣ ಯುಗವನ್ನು ಕರಿತೀವಿ ಯಾಕೆ ಅಂದರೆ ದೆಹಲಿ ಸುಲ್ತಾನರ ಕೊಡುಗೆಯನ್ನು ಬಗ್ಗೆ ಒಂದು ವಿವರಣೆ ನೀಡಿ, ಭಾರತೀಯ ರಾಷ್ಟ್ರೀಯಲ್ಲಿ ಗಾಂಧೀಜಿಯವರ ಪಾತ್ರವನ್ನು ತಿಳಿಸಿ ಅಂತ ಇಂಪಾರ್ಟೆಂಟ್ ಆಗಿರುತ್ತೆ. ಹಾಗೆ ಇಲ್ಲಿರೋ ಬಂದ ಪ್ರಶ್ನೆ ನೋಡೋಣ ಬನ್ನಿ. ಅಲ್ಲಿ ನ್ಯಾಚುರಲ್ ಹಿಸ್ಟೋರಿ ಎಂಬ ಗ್ರಂಥವನ್ನು ಬರೆದವರು ಪ್ಲಿನಿ ಅಂತ ಕರಿತೀವಿ. ಜೈನ್ ಧರ್ಮದ ಇಪ್ಪತ್ತ್ಮೂರು ತೀರ್ಥಂಕರ ಯಾರು ಅಂತ ಪಾರ್ಶ್ವನಾಥನ ನಿಮಗೆ ಎಂ ಸಿ ಕ್ಯೂ ಕೂಡ ಕೇಳ್ಬೋದು. ರನ್ನನಿಗೆ ಆಶ್ರಯ ನೀಡಿದವರು ಸತ್ರಾಶ್ರಯ. ಡ್ಯಾಶ್ ಮೈಸೂರು ಒಡೆಯರ್ ರಾಜರು ಅಂತಲಾಗಿತ್ತು ಗಂಡ ಬೇಹುಂಡ ಅಂತ ಕರಿತೀವಿ. ಡ್ಯಾಶ್ ಅವರನ್ನು ಭಾರತದಲ್ಲಿ ಥಿಯೋಸಫಿಕಲ್ ಸೊಸೈಟಿಯನ್ನು ಸ್ಥಾಪಿಸ್ತಾರೆ ಯಾರಂದರೆ ಅನಿ ಬೆಸೆಂಟಿ ಅವರು. ಇನ್ನು ನಿಮಗೆ ಹೊಂದಿಸಿ ಬರೀ ನೋಡ್ಕೊಂಡಿರ್ತೀರ. ಆರ್ ಡಿ ಬ್ಯಾನರ್ಜಿ ಅವರು ಮೆನ್ಸರ್ನ ಸಂಶೋಧಿಸ್ತಾರೆ. ಅಶ್ವಘೋಷ ಅವನು ಕಾನಿಸ್ಕರ ಒಂದು ದೊರೆಯಾಗಿರ್ತಾನೆ. ಶಿವಾಜಿ ಪುರಂದರ ಒಪ್ಪಂದ ಮಾಡ್ಕೊತಾನೆ. ಹಾಗೆ ಶಂಕರಾಚಾರ್ಯರು ಅದ್ವೈತ ಸಿದ್ಧಾಂತ ಪ್ರತಿಪಾದಿಸ್ತಾರೆ. ರಾಣಿ ಲಕ್ಷ್ಮೀಬಾಯಿ ಬ್ರಿಟಿಷರ ವಿರುದ್ಧ ದಂಗೆ ಹೇಳ್ತಾಳೆ. ಇಲ್ಲಿ ನೋಡುವಂಥ ಪ್ರಶ್ನೆ, ಉತ್ತರ ಭಾರತದಲ್ಲಿ ಮಾನವನು ಉಪಯೋಗಿಸಿದ ಮೊದಲ ಲೋಹ ಅಂದರೆ ತಾಮ್ರ. ಗತ ಸಪ್ತಮಿ ಯಾರು ಬರೀತಾರೆ ಅಂದರೆ ಹಾಲರಾಜ ಬರೀತಾನೆ. ಮೊಹಮ್ಮದ್ ಬಿನ್ ತುಘಲಕ್ನ ಮೊದಲ ಹೆಸರನ್ನು ಕೇಳ್ತಾರೆ. ದಾದಾಬಾಯಿ ಜಿ ನವರೋಜಿ ಅವರು ಬರೆದ ಕೃತಿ ಅಂದರೆ ಏನು? ರಾಜ ಪುನರ್ವಿಂಗಡಣಾ ಸಮಿತಿ ಚೇರ್ಮನ್ ಅಂದರೆ ಫಜಲ್ ಅಲಿ ಸಮಿತಿ ಅಂತ ಕರಿತೀವಿ, ಅವರು ಫಜಲ್ ಅಲಿ ಇರ್ತಾರೆ. ಇನ್ನು ಪ್ರಾಚೀನ ಭಾರತದ ಎರಡು ವಿಶ್ವವಿದ್ಯಾಲಯ ಅಂತ ತಿಳಿಸಿದರೆ ಪ್ರಯಾಗ ಮತ್ತು ತಕ್ಷಶಿಲಾ. ವೈದಿಕ ಜನರ ಯಾವ್ದಾದ್ರು ಎರಡು ಮನೋರಂಜನೆಯ ಹೆಸರಿಸಿ ಅಂದರೆ ರಥಸ್ಪರ್ಧೆ ಮತ್ತು ಚದುರಂಗ ಆಟ. ಕಾನಿಸ್ಕನ ಜನದಿಂದ ಸೇನಾನಿ ಸೋಲಿಸಿ ವಶಪಡಿಸಿಕೊಂಡ ಎರಡು ಪ್ರದೇಶಗಳಂದರೆ ಅಲ್ಲಿ ನೀವು ಪಾಟ್ಲಿಪುತ್ರ ಮತ್ತು ಬರಿಬೇಕಾಗುತ್ತೆ ಉಜ್ಜಯಿನಿ ಅಂತ ಬರಿತೀವಿ. ಗುಪ್ತರ ಎರಡು ರಾಜ್ಯದಲ್ಲಿ ಗಂಗೈಕೊಂಡ ಮತ್ತು ತಾಜಾವೂರ. ತಕ್ಕೊಳಂ ಕದನು ಯಾವಾಗ ಮತ್ತು ಯಾರ ನಡುವೆ ನಡೆಯುತ್ತೆ ಅಂದರೆ ಸಾವಿರದ ಒಂಬೈನೂರ ನಲವತ್ತೊಂಬತ್ತು ರಾಷ್ಟ್ರಕೂಟ ಮತ್ತು ಚೋಳರ ನಡುವೆ ನಡೆಯುತ್ತೆ. ಕೈಲಾಸನಾಥ ದೇವಾಲಯ ನಿರ್ಮಿಸಿದವರು ಯಾರು, ಎಲ್ಲಿದೆ ಅಂದರೆ ಏಳ್ನೂರ ಎಪ್ಪತ್ತರಲ್ಲಿ ಒಂದನೇ ಕೃಷ್ಣದೇವರಾಯ ಎಲ್ಲೂರಿನಲ್ಲಿ ನಿರ್ಮಿಸ್ತಾನೆ. ಶಿವಾಜಿ ಮೇಲೆ ಪ್ರಭಾವ ಬೀರಿದ ಇಬ್ಬರು ವ್ಯಕ್ತಿಗಳನ್ನು ಹೆಸರಿಸಿದರೆ ರಾಮದಾಸ್ ಮತ್ತು ತುಕಾರಾಮಿ ಅಥವಾ ತಂದೆ ತಾಯಿಯು ಪ್ರಭಾವ ಬೀರುತ್ತಾರೆ. ಮೊಹಮ್ಮದ್ ಗವಾನನ ಏಳು ಕೃತಿಗಳನ್ನು ತಿಳಿಸಿದರೆ ಮಂಜಿಲ್ ಇನ್ ಇನಾಕ್ಷಿ ಅಂತ ಕರಿತೀವಿ. ರಾಮಾನುಚಾರ್ಯರ ಯಾವ ವರ್ಷ ಮತ್ತು ಎಲ್ಲಿ ಜನಿಸಿದರೆ ಸಾವಿರದ ಹನ್ನೊಂದು ನೂರ ಮೂವತ್ತೇಳರಲ್ಲಿ ಜನಿಸ್ತಾರೆ. ಭಾರತದಲ್ಲಿ ಯಾವ ಎರಡು ಫ್ರೆಂಚ್ ಗವರ್ನರ್ನ ಹೆಸರಿಸಿ ಡೊಬ್ಲಿ ಮತ್ತು ಕೌಂಟಿ ಡಿಗ್ಲಿ ಅಂತ ಕರಿತೀವಿ. ರೈತವರ ಪದ್ಧತಿ ಅಂದರೆ ಏನು ಇಂಪಾರ್ಟೆಂಟ್ ಆಗಿರುತ್ತೆ. ವಿಶ್ವೇಶ್ವರನ್ನು ರಚಿಸಿದ ಯಾವ್ದಾದ್ರು ಎರಡು ಕೃತಿ ಅಂದರೆ ಅದು ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುತ್ತೆ. ರಾಜ ಪುನರ್ ರಚನೆಗಾಗಿ ರಚಿಸಲಾದ ಎರಡು ಪ್ರ ಸಮಿತಿಗಳನ್ನು ತಿಳಿಸಿ ಅಂದರೆ ವೃತ್ತಪತ್ರಿಕೆ ತಿಳಿಸ್ ಅಥವಾ ಕೇಳಬಹುದು, ಅಥವಾ ಇಲ್ಲಿ ಅದಕ್ಕೆ ಸರಿಯಾದ ಉತ್ತರ ಫಜಲ್ ಅಲಿ ಸಮಿತಿ ಮತ್ತು ದಾರ ಸಮಿತಿ ಅಂತ ಕರಿತೀವಿ. ಅಥವಾ ಎರಡು ಕರ್ನಾಟಕದ ಎರಡು ವೃತ್ತಪತ್ರಿಕೆಯನ್ನು ತಿಳಿಸಿ ಅಂದರೆ ಅಲ್ಲಿ ಕರ್ನಾಟಕ ಏಕೀಕರಣದಲ್ಲಿ ಸಂಬಂಧಪಟ್ಟಂಥ ಕುರಿತು ಆ ಪ್ರಭಾವ ಬೀರಿದ ಅಂಶಗಳನ್ನು ತಿಳಿಸಿ ಅಂದರೆ ಅಲ್ಲಿ ನಮಗೆ ಕೇಳಲಾಗುತ್ತೆ. ಸಂಯುಕ್ತ ಕರ್ನಾಟಕ ಮತ್ತು ಅಲ್ಲಿ ಕನ್ನಡ ವೃತ್ತಪತ್ರಿಕೆ ಹುಟ್ಟುತ್ತವೆ. ಅಲ್ಲಿ ಶಾಂತಕವಿ ರಚಿಸಿದ ರಕ್ಷಿಸಿಯು ದೇವಿ ಕರ್ನಾಟಕ ದೇವಿ ಎಂಬ ಒಂದು ಕೃತಿ ನಿಮಗೆ ಕಂಪಲ್ಸರಿ ಕೇಳಲಾಗುತ್ತೆ. ಅಲ್ಲಿ ಶಾಂತಕವಿ ಬರೆದಿರ್ತಾರೆ. ಹಾಗೆ ಮಂಗಲ್ಸ್ಪಯ್ಯವರ ತಾಯಿ ಬಾರಿ ಮಗವ ತೋರೆ ಕನ್ನಡಿಗರ ಹರಸೆ ಅಂತ ಕೃತಿ ಇರುತ್ತೆ. ಹಾಗೆ ನಿಮಗೆ ಅಲ್ಲಿ ಕೇಳುವಂಥದ್ದು ಭಾಳ ಇಂಪಾರ್ಟೆಂಟ್ ಆಗಿರುತ್ತೆ ನೋಡಿ. ಅಲ್ಲಿ ನಿಮಗೆ ಸಾಮಾಜಿಕ ಏಕೀಕರಣದ ಬಗ್ಗೆ ಪಾತ್ರ ಅವರನ್ನು ತಿಳಿಸಿ ಅಂತ ಇರುತ್ತೆ. ಸಿಂಧು ನಾಗರಿಕತೆ ನಗರ ಯೋಜನೆ ಕುರಿತು ನಿರೂಪಿಸಿ, ಚೋಳರ ಗ್ರಾಮಾಡಳಿತವನ್ನು ವಿವರಿಸಿ, ಅಕ್ಬರ್ನ ಆಡಳಿತವನ್ನು ಸಂಕ್ಷಿಪ್ತವಾಗಿ ಬರೆಯಿರಿ, ಪ್ಲಾಸಿ ಕದನ ಪರಿಣಾಮಗಳು ಮತ್ತು ಕಾರಣಗಳನ್ನು ವಿವರಿಸಿ ಅಂತ ಇರುತ್ತೆ. ಇಷ್ಟು ಪ್ರಶ್ನೆಗಳು ನಿಮಗೆ ನಾಳೆ ನೋಡಲು ಸಿಗ್ತವೆ ಅಂತ ಹೇಳ್ತಾ, ಮತ್ತೆ ಯಾವುದಾದ್ರೂ ಎರಡು ಅಂಕದ ಪ್ರಶ್ನೆ ಏನಿದೆ ಅಂದರೆ ಎರಡು ಅಂಕದು ಬೌದ್ಧರದ ಬೌದ್ಧ ಧರ್ಮದ ಎರಡು ಪಂಥಗಳನ್ನು ತಿಳಿಸಿ ಅಂತ ಇರುತ್ತೆ ನೋಡಿ. ಅವಳಿ ಹಿನ ಮಹಾಯಾನ ಮತ್ತು ಹೀನಾಯಾನ ಬೌದ್ಧ ಧರ್ಮದಂತ ಮತ್ತು ಜೈನ ಧರ್ಮದ ಪಂಥಗಳನ್ನು ಕೇಳಬಹುದು. ಅಲ್ಲಿ ಜೈನ ಧರ್ಮವನ್ನು ಮಹಾವೀರನ ಬಗ್ಗೆ ಕೇಳ್ತಾರೆ, ಮಹಾವೀರ. ಹಾಗೆ ಅಲ್ಲಿ ಗೌತಮ ಬುದ್ಧನ ಯಾವ ಮರದಲ್ಲಿ ಆತನ ಜ್ಞಾನೋದಯ ಹೊಂದ್ತಾನೆ ಅಂದರೆ ಅಲ್ಲಿ ಗಾಯದ ಅರಳಿ ಮರದೊಂದಿಗೆ ಆತನ ಜ್ಞಾನವನ್ನು ಪಡಿತಾನೆ. ಅಲ್ಲಿರುವಂಥ ಇಂಪಾರ್ಟೆಂಟ್ ನಿಮಗೆ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ ನೋಡಿ. ಇವೆರಡು ಅಂಕದ ಮತ್ತು ಎಮ್ ಸಿ ಕ್ಯೂ ತುಂಬ ನೋಡ್ಕೊಂಡು ಹೋಗಿ ನಿಮಗೆ ಈಸಿಯಾಗಿ ಅರವತ್ತು ಮಾರ್ಕಸನ್ನು ಪಡ್ಕೊಳ್ತೀರಾ. ಹಾಗೆ ಪ- ಬಂದು ಮೊದಲು ನಡೆದ Preparatory Exam question paper ಕೂಡ ನೀವು ಸ್ಟಡಿ ಮಾಡ್ಕೋಬೇಕು. ಅಲ್ಲಿರುವಂಥ ಪ್ರಶ್ನೆ ಕೂಡ ನೇರವಾಗಿ ಕೇಳ್ತೇವೆ ಅಂತ ಹೇಳ್ತಾ ಇದು ಕೂಡ ಇಂಪಾರ್ಟೆಂಟ್ ಆಗಿರುತ್ತೆ. ಓಕೆ, ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡ್ಕೊಂಡು ಅಂತ ಹೇಳ್ತಾ thank for watching, have nice day.